ಜೈ ಶ್ರೀಕೃಷ್ಣ. ನಾನು ಕೃಷ್ಣ ದೇವಸ್ಥಾನದ ಆಡಳಿತ ಮಂಡಳಿಯಲ್ಲಿ ಸದಸ್ಯನಾಗಿದ್ದೇನೆ. ನನ್ನ ಹೆಸರು ಮಚ್ಚಮಾಡ ಸುಬ್ರಹ್ಮಣಿ. ನಮ್ಮ ಈ ಕೃಷ್ಣ ದೇವಸ್ಥಾನವನ್ನು ನಾವು ಒಂದರ ಒಂದೂವರೆ ವರ್ಷದಿಂದ ನಾವು ಈ ಕಟ್ಟಡವನ್ನು, ಈ ದೇವಸ್ಥಾನವನ್ನು ನಿರ್ಮಿಸಲು ನಾವು ಪ್ರಾರಂಭಿಸಿದೆವು. ಅದೇ ಸಮಯದಲ್ಲಿ ನಮ್ಮ ಕುಟ್ಟ ಗ್ರಾಮ, ಮಂಚಳ್ಳಿ ಗ್ರಾಮ, ತೈಲ ಗ್ರಾಮ ಹಾಗೆ ಬಾಡಗ ಗ್ರಾಮದ ಪ್ರತಿ ಮನೆಗೆ ಹೋಗಿ ನಾವು ಕಾಣಿಕೆಯನ್ನು ಕೇಳಿದಾಗ ತುಂಬು ಹೃದಯದಿಂದ ಅವರು ನಮಗೆ ಕಾಣಿಕೆಯನ್ನು ಕೊಟ್ಟಿರ್ತಾರೆ. ಹಾಗೆ ನಮ್ಮ ಸುತ್ತಮುತ್ತಲಿನ ಊರಿನವರು ಹಾಗೆ ದೂರದ ಊರಿನವರು ಅವರು ನಮ್ಮ ಈ ದೇವಸ್ಥಾನವನ್ನು ಕಟ್ಟಲು ದೊಡ್ಡ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಅದರಲ್ಲೂ ನಮ್ಮ ಈ ಶ್ರೀಕೃಷ್ಣ ದೇವಸ್ಥಾನವನ್ನು ಕಟ್ಟಲು ಮಣಿಮಾಚಯ್ಯ ಸ್ವಾಮಿಯಣ್ಣವರು, ಅವರ ಫ್ಯಾಮಿಲಿ, ಅವರ ಮಕ್ಕಳು, ಹಾಗೆ ನಮ್ಮ ಗಣಪತಿ ದೇವಸ್ಥಾನವನ್ನು ಕಟ್ಟಲು ತೀತೀರ ರೋಷನ್ ಅಪ್ಪಚ್ಚವರ ಸಂಸಾರ, ಮಕ್ಕಳು ನಮಗೆ ತುಂಬ ಸಹಕಾರ ಮಾಡಿ ನಮಗೆ ಈ ದೇವಸ್ಥಾನವನ್ನು ಕಟ್ಟಿ ಕೊಟ್ಟಿರ್ತಾರೆ. ಹಾಗೆ ಹಾಗೆ ನಮ್ಮ ತೀರ್ಥ ಮಂಟಪವನ್ನು ತೀತೀರ ನರೇನವರ, ಬಾಲಕೃಷ್ಣವರ, ಅವರ ತಂದೆಯ ತಾಯಿಯವರ ನೆನಪಿಗಾಗಿ ಅವರ ಸಂಸಾರ, ಅವರ ಮಕ್ಕಳು ಹಾಗೆ ಮಗಳು ಸೇರಿ ನಮಗೆ ಈ ದೇವಸ್ಥಾನವನ್ನು ಕಟ್ಟಿಸ್ಕೊ ಕಟ್ಟಿಸಿದ್ದಾರೆ. ಹಾಗೆ ನಮಗೆ ನೀರಿನ ವ್ಯವಸ್ಥೆಯನ್ನು ನಮ್ಮ ಅಧ್ಯಕ್ಷರಾದ ಜೆಫ್ ಗಣಪತಿಯವರ ತಂದೆ ತಾಯಿ ದೇವಯ್ಯನವರು ಸಹ ನಮಗೆ ಒಂದು ಸ್ಥಳವನ್ನು ಕೊಟ್ಟು ಈ ಬಾವಿಯನ್ನು ಮಾಡಲು ನಮಗೆ ಸ್ಥಳವನ್ನು ಕೊಟ್ಟಿರ್ತಾರೆ. ಹಾಗೆ ನಮ್ಮ ಈ ದೇವಸ್ಥಾನಕ್ಕೆ ಬರುವಂಥ ದಾರಿ ಇದ್ದಿಲ್ಲ. ನಮ್ಮ ಈ ದೇವಸ್ಥಾನಕ್ಕೆ ಬರುವಂಥ ದಾರಿಯನ್ನು ಚಪ್ಪುಡ್ರ ದಿವಂಗತ ಅಪ್ಪಯ್ಯನವರ ಶ್ರೀಮತಿಯವರು ಕಿಶಾನ್ ಅವರ ತಾಯಿ ಹೆಸರು ವೀಣಾ ಅವರು, ಶ್ರೀಮತಿ ವೀಣಾ ಅವರು ಹಾಗೆ ಅವರ ಮಗ ಕಿಶಾನ್ ಅವರು ತುಂಬು ಹೃದಯದಿಂದ ನಮಗೆ ಅಂದಾಜು ಅರ್ಧ ಎಕರೆ ಕಾಫಿ ತೋಟವನ್ನು ನಮ್ಮ ಈ ದೇವಸ್ಥಾನಕ್ಕೆ ಬರುವಂಥ ರಸ್ತೆಯನ್ನು ಅವರು ಜಾಗವನ್ನು ಕೊಟ್ಟಿರ್ತಾರೆ. ಆದ್ದರಿಂದ ನಮ್ಮ ಈ ದೇವಸ್ಥಾನಕ್ಕೆ ಈಗ ನಮ್ಮ ಎಲ್ಲ ಭಕ್ತರು ಇಲ್ಲಿಗೆ ಬರಲಿಕ್ಕೆ ಕಾರಣ. ಹಾಗೆ ನಮ್ಮ ಎಲ್ಲ ಸುತ್ತಮುತ್ತಲಿನ ಜನರು ಹಾಗೆ ದೂರದವರು ಸಹ, ನಮ್ಮ ಹೊರಗಿನ ನಮ್ಮ ದೇಶದ ಹೊರಗಿನವರು ಸಹ, ಹಾಗೆ ಎಲ್ಲ ನಮ್ಮ ದೇಶದಲ್ಲಿ ಬೆಂಗಳೂರು, ಮೈಸೂರು ಹಾಗೆ ದೂರದಲ್ಲಿರೋ ಎಲ್ಲ ಭಕ್ತರು ನಮಗೆ ಈ ಕಾಣಿಕೆಯನ್ನು ಕೊಟ್ಟು ನಮ್ಮ ಈ ದೇವಸ್ಥಾನವನ್ನು ನಿರ್ಮಿಸಿದ್ದೇವೆ. ಹಾಗೆ ಮಾರ್ಚ್ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡರಲ್ಲಿ ನಾವು ಇಲ್ಲಿ ನಮ್ಮ ಪ್ರತಿಷ್ಠಾಪನೆ, ಶ್ರೀಕೃಷ್ಣನ ಪ್ರತಿಷ್ಠಾಪನೆ, ಹಾಗೆ ವಿಘ್ನೇಶ್ವರನ ಪ್ರತಿಷ್ಠಾಪನೆ, ಹಾಗೆ ನಮ್ಮ ಸುಬ್ರಹ್ಮಣ್ಯ ದೇವರದ್ದು ಪ್ರತಿಷ್ಠಾಪನೆ, ಹಾಗೆ ನಮ್ಮ ಊರಿನ ದೇವರಾದ ಕಾಳಿ ಮಾತೆಯರ ಒಂದು ಪ್ರತಿಷ್ಠಾಪನೆಯನ್ನು ನಾವಿಲ್ಲಿ ಮಾಡಿ ನಾವು ಅವತ್ತು ಬ್ರಹ್ಮಕಲಶವನ್ನು ಮಾಡಿದ್ದೇವೆ. ಶಾಸ್ತ್ರದ ಪ್ರಕಾರ ನಲವತ್ತೆಂಟು ದಿನದಲ್ಲಿ ನಮ್ಮ ಈ ದೇವಸ್ಥಾನದಲ್ಲಿ ಶುದ್ಧ ಪೂಜೆಯನ್ನು ಮಾಡಬೇಕಂತೇಳಿ ನಮ್ಮ ಶಾಸ್ತ್ರದಲ್ಲಿ ಹೇಳಿದರು. ಅದೇ ಥರ ಇವತ್ತು ನಾವುಗಳೆಲ್ಲರೂ ಭಕ್ತರು, ದಾನಿಗಳು ಎಲ್ಲ ಬಂದು ಇಲ್ಲಿ ಸೇರಿ ನಾವು ಇವತ್ತು ಶುದ್ಧ ಪೂಜೆ ಹಾಗೆ ಒಂದು ಚಂಡಿಕಾ ಹೋಮವನ್ನು ಮಾಡ್ತಾ ಇದ್ದೇವೆ. ನಾವು ಎಲ್ಲ ಭಕ್ತರಿಗೆ, ಎಲ್ಲ ಈ ನಾಡಿನ ಜನರಿಗೆ ಸರ್ವಜನೇ ಸುಖಿನೋ ಭವಂತು ಅಂತೇಳಿ ಹೇಳಿ ನನ್ನ ಈ ಮಾತನ್ನು.
ನಾನು ತೀತಿರ ಅಪ್ಪಚ್ಚು ಮಾತಾಡ್ತಾ ಇದ್ದೀನಿ. ಭಾಳ ಒಳ್ಳೆಯ ಸುದಿನ ಇವತ್ತು. ದೂರದ ಬೆಂಗಳೂರಿಂದ ನಾನು ನಮ್ಮ ಶ್ರೀಮತಿಯವರು ಬಂದಿದ್ದೀವಿ. ಕುಟ್ಟದಲ್ಲಿ ಒಂದು ಆಧ್ಯಾತ್ಮಿಕ ಕ್ಷೇತ್ರ ಬೇಕಾಗಿತ್ತು. ಮಾರಲ್ ಆ್ಯಂಡ್ ಸ್ಪಿರಿಚುವಾಲಿಟಿ ಬಗ್ಗೆ ಒಂದು ದೇವಸ್ಥಾನ ಇರಲಿಲ್ಲ. ಬಟ್ ಇದನ್ನ ನೋಡಿ ಬಹಳ ಖುಷಿಯಾಯಿತು. ಒಳ್ಳೆಯ ಟೀಮ್ ಇದೆ. ಈಗಿನ ಆಡಳಿತ ಮಂಡಳಿ ಒಳ್ಳೆಯ ಯಂಗ್ಸ್ಟರ್ಸು ಎಲ್ಲ ಸೇರಿಕೊಂಡು ಈ ಒಂದು ದೇವಸ್ಥಾನನ ನಿರ್ಮಾಣ ಮಾಡಿದ್ದಾರೆ. ಭಾಳ ಖುಷಿಯಾಗುತ್ತೆ. ನಮ್ಮ ಟ್ರಸ್ಟಿನ ಅಧ್ಯಕ್ಷರು ಹೇಳಿದಾಗೆ ಬೇರೆ ಬೇರೆ ಊರಿನವರೆಲ್ಲರೂ ತಮ್ಮ ಕೈಲಾದ ಸಹಾಯವನ್ನು ದಾನಿಯಾಗಿ ಕೊಡುಗೆ ಕೊಟ್ಟಿದ್ದಾರೆ. ಅದನ್ನೆಲ್ಲ ಸೇರಿಸ್ಕೊಂಡು ಭಾಳ ಚೆನ್ನಾಗಿ ಮಾಡಿದ್ದಾರೆ. ಇವತ್ತು ಚಂಡಿಕಾ ಹೋಮ ನಡೀತಾ ಇದೆ. ಇದು ಮುಂದೆನೂ ಹಿಂಗೆ ಎಲ್ಲ ಹಿಂದೂ ಧರ್ಮದವರು ಮತ್ತು ಎಲ್ಲ ಜಾತಿಯವರು ಬಂದು ಈ ದೇವರ ಆಶೀರ್ವಾದ ಪಡ್ಕೊಳ್ಳಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ನಮಸ್ತೆ, ನಾನು ಈ ಶ್ರೀಕೃಷ್ಣ ದೇವಸ್ಥಾನದ ಅರ್ಚಕನಾಗಿದ್ದೀನಿ. ಮಾರ್ಚಲ್ಲಿ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡರಂದು ಇಲ್ಲಿ ಪ್ರಾಣ ಪ್ರತಿಷ್ಠೆ ಆಯಿತು. ಆದ ನಂತರ ನಿತ್ಯ ಪೂಜೆ ಹಣ್ಣು ಕೈ ಅದೆಲ್ಲ ಆಗ್ತಾಯಿತ್ತು. ಆಮೇಲೆ ಈಗ ಈ ತಾರೀಕು ಏನಿದೆ ಇವತ್ತು ಚಂಡಿಕಾ ಯಾಗ ಆಗ್ತಾಯಿದೆ. ಮತ್ತು ನಿತ್ಯ ಅಭಿಷೇಕ ಪೂಜೆ ಆಗುತ್ತೆ. ಇವತ್ತು ದೃಢ ಕಲಶ ಪೂಜೆಯನ್ನು ಮಾಡ್ತಾರೆ. ಆಮೇಲೆ ಇಲ್ಲಿದ್ದ ಆಡಳಿತ ಮಂಡಳಿಗಳೆಲ್ಲ ತುಂಬ ಶ್ರಮಪಟ್ಟು ಇದನ್ನು ಆದಷ್ಟು ಕೆಲಸ ಮಾಡಿ ತುಂಬ ಮೇಲೆ ಇದು ಮಾಡಿದ್ದಾರೆ, ತುಂಬ ಕಷ್ಟಪಡ್ತಾ ಇದ್ದಾರೆ. ಮತ್ತು ಈ ಅರ್ಚಕ ಬಂಧುಗಳು ಬಂದು ಪೂಜಾ ಕಾರ್ಯಗಳನ್ನೆಲ್ಲ ಯಶಸ್ವಿಯಾಗಿ ನಡೆಸಿಕೊಡ್ತಾ ಇದ್ದಾರೆ. ಅಂದರೆ ಇವತ್ತು ಅಷ್ಟೇ, ಇವತ್ತಿನ ಪೂಜೆಯನ್ನು ಭಾರಿ ಚೆನ್ನಾಗಿ ನಡೀತಾ ಇದೆ. ಮತ್ತು ಇನ್ನು ನಾಳೆಯಿಂದ ಯಾವಾಗಲೂ ನಿತ್ಯ ಅಭಿಷೇಕ ಮತ್ತು ಅಲಂಕಾರ ಪೂಜೆ, ಪಾಲು ಪಾಯಸ ನೈವೇದ್ಯ, ತುಪ್ಪ ದೀಪ ಆ ಥರ ಸುಮಾರು ಸೇವೆಗಳು ಇರುತ್ತದೆ. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಿ ಮತ್ತು ಇದೊಂದು ಆದಷ್ಟು ಪುಣ್ಯಕ್ಷೇತ್ರ ಆಗಲಿ ಅಂತ ಹೇಳ್ಬಿಟ್ಟು ನಾನು ಈ ಮುಖಾಂತರ ಕೇಳ್ಕೊತೇನೆ. ನಮಸ್ತೆ.
ನಾನು ನಿಮ್ಮ ಜಗದೀಶ್, Kodagu Dwani Digital Mediaದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.